ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಟಿವಿಎಸ್ ಮೋಟಾರ್ಸ್ ಭಾರತದ ಮೂರನೇ ಅತಿ ದೊಡ್ಡ ಟೂ ವೀಲರ್ ಕಂಪನಿ. ಈ ಕಂಪನಿಯ ಕಡಿಮೆ ವೆಚ್ಚದ ಮೊಪೇಡ್ ಬೈಕ್ಗಳಿಂದ ಬಡ ಕುಟುಂಬದವರು ಸಹ ದ್ವಿಚಕ್ರ ವಾಹನವನ್ನ ಬಳಸುವಂತಾಯಿತು. ಟಿವಿಎಸ್ ಸ್ಕೂಟಿಗಳಂತೂ ಭಾರತೀಯ ಹೆಣ್ಣು ಮಕ್ಕಳ ಮನಸ್ಸಲ್ಲಿ ವಿಶೇಷ ಸ್ಥಾನ ಗಳಿಸಿತು. ಆಂಟಿ ಲಾಕಿಂಗ್ ಬ್ರೇಕಿಂಗ್ ಸಿಸ್ಟಮ್ ಅಂದ್ರೆ ಎಬಿಎಸ್ ಅನ್ನ ಮೊಟ್ಟ ಮೊದಲು ದ್ವಿಚಕ್ರ ವಾಹನಗಳಿಗೆ ಬಳಸಿದ ಕಂಪನಿ ಇದೇ ಟಿವಿಎಸ್ ಕಂಪನಿ. ಈ ಕಂಪನಿಯ ಅಪಾಚೆ ಆರ್ಟಿಆರ್ ಸರಣಿಯ ಬೈಕ್ಗಳು ವೇಗದಲ್ಲಿ ಮತ್ತು ಕಾರ್ಯಕ್ಷಮತೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿವೆ. ಶುರುವಾತ್ನಲ್ಲಿ ಯುಕೆಯ ಕ್ಲೆಟಾನ್ ಮತ್ತು ಜಪಾನ್ನ ಸುಜುಕಿ ಕಂಪನಿಯ ಜೊತೆ ಸೇರಿ ತಮ್ಮ ತಂತ್ರಜ್ಞಾನವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ರು. ಇಂದು ಇದೇ ಟಿವಿಎಸ್ ಬಿಎಂಡಬ್ಲ್ಯೂ ಎಂಬ ಮತ್ತೊಂದು ಪ್ರತಿಷ್ಠಿತ ಕಂಪನಿಯ ಜೊತೆಗೂಡಿ ಲಕ್ಷಕ್ಕೂ ಅಧಿಕ ಬೈಕ್ಗಳನ್ನ ಮಾರಾಟ ಮಾಡಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಟ್ರಾನ್ನಂತಹ ದಿಗ್ಗಜ ಬ್ರಿಟಿಷ್ ಬ್ರ್ಯಾಂಡ್ ಅನ್ನ ಖರೀದಿಸಿ ತಮ್ಮ ಮುಂದಿನ ಇರಾದೆಯನ್ನ ಈ ಮೂಲಕ ವ್ಯಕ್ತಪಡಿಸಿದೆ ಟಿವಿಎಸ್ ಕಂಪನಿ. ನಿಮ್ಗೊತ್ತಾ, ತನ್ನ ಹೆಸರು ಮತ್ತು ಖ್ಯಾತಿಯಿಂದ ವಿದೇಶಿ ಕಂಪನಿ ಎಂಬಂತೆ ಬಿಂಬಿತವಾಗಿರುವ ಟಿವಿಎಸ್ ಅಪ್ಪಟ ಭಾರತೀಯ ಕಂಪನಿ, ಅದರಲ್ಲೂ ನಮ್ಮ ದಕ್ಷಿಣ ಭಾರತದ ಮೂಲದ ಕಂಪನಿ. ದಕ್ಷಿಣ ಭಾರತದ ಓರ್ವ ಬಡ ಹುಡುಗನ ಪುಟ್ಟ ಕನಸೊಂದು ಈಗ ಬೃಹದಾಕಾರವಾಗಿ ಬೆಳೆದಿದೆ. ಅದುವೇ ಟಿವಿಎಸ್ ಮೋಟಾರ್ ಕಂಪನಿ ಎಂಬ ಬ್ರ್ಯಾಂಡ್. ಈ ಕಥೆಯೇ ಬಲು ಸ್ವಾರಸ್ಯಕರ. ಬನ್ನಿ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಟಿವಿಎಸ್ ಕಂಪನಿ ನಡೆದು ಬಂದ ಹಾದಿಯ ಬಗ್ಗೆ ತಿಳಿಯೋಣ. ಟಿವಿಎಸ್ ಅಂದ್ರೆ ಏನ್ ಗೊತ್ತಾ? ತಿರುಕ್ಕುರುಂಗುಡಿ ವೇಗರಂ ಸುಂದರಂ ಅಯ್ಯಂಗಾರ್ ಇವರೇ ಟಿವಿಎಸ್ನ ಮಾಲೀಕರು. ಸಾವಿರದ ಎಂಟುನೂರ ಎಪ್ಪತ್ತ ಏಳರಲ್ಲಿ ತಮಿಳುನಾಡಿನ ತಿರುನಾವೆಲಿಯಲ್ಲಿ ಟಿ ವಿ ಸುಂದರಂ ಅವರ ಜನನವಾಯಿತು. ಇವರ ತಂದೆಗೆ ಮಗ ಚೆನ್ನಾಗಿ ಓದಿ ವಕೀಲನಾಗಬೇಕೆಂಬ ಮಹದಾಸೆ ಇತ್ತು. ಸುಂದರಂ ತಂದೆಯ ಆಸೆಯಂತೆ ವಕೀಲಿ ಕೆಲಸ ಮಾಡತೊಡಗಿದ್ರು. ಆದರೆ ಸುಂದರಂಗೆ ವಕೀಲಿ ವೃತ್ತಿ ಕೊಂಚವೂ ಇಷ್ಟವಿರಲಿಲ್ಲ. ಅವರ ಮನಸ್ಸು ಬೇರೆಯನ್ನೇನೋ ಸಾಧಿಸಬೇಕೆಂಬ ಇಂಗಿತ ವ್ಯಕ್ತಪಡಿಸ್ತಾ ಇತ್ತು. ಸರ್ಕಾರಿ ಪರೀಕ್ಷೆಯಲ್ಲಿ ಪಾಸಾಗಿ ಕೆಲಕಾಲ ರೈಲ್ವೆಯಲ್ಲಿ ಸರ್ಕಾರಿ ಕೆಲಸ ಮಾಡ್ತಾರೆ, ಕೆಲಕಾಲ ಬ್ಯಾಂಕ್ನಲ್ಲೂ ಸೇವೆ ಸಲ್ಲಿಸಿದ್ರು. ಯಾರ ಹಣೆ ಬರಹದಲ್ಲಿ ಸಾವಿರಾರು ಮಂದಿಗೆ ನೌಕರಿ ನೀಡುವಂತೆ ಬರೆದಿತ್ತು ಅಂತಹ ವ್ಯಕ್ತಿ ಹೇಗೆ ಸಣ್ಣ ಪುಟ್ಟ ಕೆಲಸ ಮಾಡಲು ಸಾಧ್ಯ? ಸಾಕಷ್ಟು ಚಿಂತಿಸಿದ ನಂತರ ತಮ್ಮ ಪ್ರಸ್ತುತ ಉದ್ಯೋಗವನ್ನ ತೊರೆದು ಸ್ವಂತ ಬಿಸ್ನೆಸ್ ಅನ್ನ ಪ್ರಾರಂಭಿಸುವ ನಿರ್ಧಾರ ತೆಗೆದುಕೊಂಡರು. ಆ ಸಮಯದಲ್ಲಿ ಭಾರತ ದೇಶವು ಬ್ರಿಟಿಷರ ಅಧೀನದಲ್ಲಿತ್ತು. ಭಾರತೀಯರನ್ನ ಅಕ್ಷರಶಃ ತುಳಿಯುವಲ್ಲಿ ಬ್ರಿಟಿಷರು ನಿರತರಾಗಿದ್ದರು. ಅವರನ್ನ ಎದುರಿಸಿ ಭಾರತೀಯರಿಗೆ ಏನನ್ನೂ ಮಾಡಲಾಗದ ಪರಿಸ್ಥಿತಿ ಆಗಿನದ್ದಾಗಿತ್ತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ T V Sundaram and Sons ಎಂಬ ಹೆಸರಿನಲ್ಲಿ ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಪ್ರಥಮ ಬಸ್ ಸರ್ವಿಸ್ ಅನ್ನ ಪ್ರಾರಂಭ ಮಾಡ್ತಾರೆ. ಈ ಬಸ್ಸು ಮದುರೈನಿಂದ ದೇವರ ಕೊಟ್ಟೈ ಮಾರ್ಗವಾಗಿ ಸುಮಾರು ಎಂಬತ್ತು ಕಿಲೋಮೀಟರ್ ದೂರವನ್ನ ಕ್ರಮಿಸುತ್ತೆ. ಈ ಬಸ್ನ ಸಮಯ ಪಾಲನೆ ಎಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಇತ್ತು ಅಂದ್ರೆ ಜನರು ಈ ಬಸ್ನ ಸಮಯದ ಅನುಸಾರ ತಮ್ಮ ಗಡಿಯಾರದ ಸಮಯವನ್ನ ಅಡ್ಜಸ್ಟ್ ಮಾಡಿಕೊಳ್ತಾ ಇದ್ರು. ಅಂತಹ ಸಮಯ ಪ್ರಜ್ಞೆ ಈ ಬಸ್ಗಿತ್ತು. ಜನರಿಂದ ಸಿಕ್ಕ ಅಭೂತಪೂರ್ವ ಪ್ರತಿಕ್ರಿಯೆಯಿಂದಾಗಿ ತಮ್ಮ ಈ ನಿಷ್ಠಾವಂತ ಸೇವೆಯಲ್ಲಿ ಮತ್ತೊಂದು ಹೆಜ್ಜೆ ಮುಂದೆ ಹೋಗಲು ತೀರ್ಮಾನಿಸಿದ ಸುಂದರಂ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಟಿವಿಎಸ್ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿ ತನ್ನ ಹೆಜ್ಜೆ ಇಟ್ಟಿತು. ಮದ್ರಾಸ್ ಆಟೋ ಸರ್ವಿಸ್ ಲಿಮಿಟೆಡ್ ಮತ್ತು ಸುಂದರಂ ಮೋಟಾರ್ಸ್ ಲಿಮಿಟೆಡ್ ಎಂಬೆರಡು ಹೆಸರಿನಡಿ ಸರ್ವಿಸಸ್ ಮತ್ತು ಸಣ್ಣ ಪುಟ್ಟ ಬಿಡಿಭಾಗಗಳನ್ನು ಉತ್ಪಾದನೆ ಮಾಡಲು ಪ್ರಾರಂಭ ಮಾಡ್ತಾರೆ. ಕೆಲವೇ ವರ್ಷಗಳಲ್ಲಿ ಜನರಲ್ ಮೋಟಾರ್ಸ್ ನ ಡೀಲರ್ಶಿಪ್ ಅವರ ಪಾಲಾಗುತ್ತೆ. ಇದರೊಟ್ಟಿಗೆ ಟೈರ್ ಅನ್ನ ರೀಸೈಕಲ್ ಮಾಡುವ ಒಂದು ಫ್ಯಾಕ್ಟರಿಯನ್ನ ಸಹ ಶುರು ಮಾಡಿದ್ರು. ಫೋರ್ಡ್ ಮತ್ತು ಶಿವರ್ಲೇಟ್ ವಾಹನಗಳಿಗೆ ಬೆಲ್ಟ್ ಅನ್ನ ಸಹ ತಯಾರು ಮಾಡ್ತಾ ಇದ್ರು. ಹೀಗೆ ಆಟೋಮೊಬೈಲ್ನ ಎಲ್ಲಾ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನ ಮೂಡಿಸುವಲ್ಲಿ ಟಿವಿಎಸ್ ಗೆದ್ದಿತು. ಕಾಲಕ್ರಮೇಣ ಟಿವಿಎಸ್ ನ ಬಿಸ್ನೆಸ್ ಅನುಭವ ಹೆಚ್ಚಾಗತೊಡಗಿತು. ಸಾವಿರದ ಒಂಬೈನೂರ ನಲವತ್ತು ಅಂದ್ರೆ ಎರಡನೇ ಮಹಾಯುದ್ಧದ ಶುರುವಾತ್ನಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಪೆಟ್ರೋಲ್ನ ಕೊರತೆ ಉಂಟಾಗುತ್ತೆ. ಇದರ ಪರಿಣಾಮವಾಗಿ ಪೆಟ್ರೋಲ್ನ ಬೆಲೆ ತೀವ್ರವಾಗಿ ಏರಿಕೆ ಪಡೆಯಿತು. ಆಗ ಟಿವಿ ಸುಂದರಂ ಮತ್ತು ಅವರ ಮಗ ಟಿ ಎಸ್ ಕೃಷ್ಣ ಇಬ್ರು ಸೇರಿ ಆಟೋಮೊಬೈಲ್ ಇಂಜಿನ್ ಅನ್ನ ಚಲಾಯಿಸುವಂತಹ ಚಾರ್ಕೋಲ್ ಗ್ಯಾಸ್ ಪ್ಲಾಂಟ್ ಅಥವಾ ಇದ್ದಿಲು ಇಂಧನ ಘಟಕವನ್ನ ಪ್ರಾರಂಭ ಮಾಡ್ತಾರೆ. ದುಬಾರಿ ಪೆಟ್ರೋಲ್ ಬದಲು ಬಳಸಬಹುದಾದ ಈ ಚಾರ್ಕೋಲ್ ಗ್ಯಾಸ್ ಆಯ್ಕೆ ಬಹುತೇಕರಿಗೆ ಮೆಚ್ಚುಗೆ ಆಯಿತು. ನೋಡ ನೋಡುತ್ತಲೇ ಇದು ಹನ್ನೆರಡು ಸಾವಿರ ಯೂನಿಟ್ಸ್ ಮಾರಾಟವಾಯಿತು. ಸಾವಿರದ ಒಂಬೈನೂರ ಐವತ್ತ ಐದು ಟಿವಿ ಸುಂದರಂರ ನಿಧನದ ನಂತರ ಕಂಪನಿಯನ್ನ ಮುನ್ನಡೆಸುವ ಸಂಪೂರ್ಣ ಜವಾಬ್ದಾರಿ ಅವರ ಮಕ್ಕಳ ಹೆಗಲ ಮೇಲೆ ಬೀಳುತ್ತೆ. ಟಿವಿ ಸುಂದರಂ ಮತ್ತು ಲಕ್ಷ್ಮಿ ಅಮ್ಮಾಳ್ ದಂಪತಿಗಳಿಗೆ ಒಟ್ಟು ಎಂಟು ಜನ ಮಕ್ಕಳು. ಅವರಲ್ಲಿ ಒಬ್ಬ ಮಗನನ್ನ ಬಹುಬೇಗನೆ ಕಳೆದುಕೊಂಡಿದ್ದರು ಟಿವಿ ಸುಂದರಂ. ಉಳಿದ ಮಕ್ಕಳು ತಮ್ಮ ತಮ್ಮಲ್ಲೇ ಜವಾಬ್ದಾರಿ ಹಂಚಿಕೊಂಡರು. ತಮ್ಮ ಬಿಸ್ನೆಸ್ಗಳನ್ನ ವೈವಿಧ್ಯೀಕರಣಗೊಳಿಸುವ ಹಂಬಲದಿಂದಾಗಿ ಇಂದು ಟಿವಿಎಸ್ ಕಂಪನಿಯನ್ನ ಐವತ್ತಕ್ಕೂ ಅಧಿಕ ಕಂಪನಿಗಳನ್ನೊಳಗೊಂಡ ಒಂದು ಬೃಹತ್ ಬಿಸ್ನೆಸ್ ಗ್ರೂಪ್ ಅನ್ನಾಗಿ ಮಾಡಿದ್ದಾರೆ. ಅದುವೇ ಟಿವಿಎಸ್ ಗ್ರೂಪ್. ಟಿವಿಎಸ್ ಅಂದರೆ ಸಾಮಾನ್ಯ ಕಂಪನಿಯಲ್ಲ, ಎಂಟು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ರೆವಿನ್ಯೂ ಹೊಂದಿರುವಂತಹ ಕಂಪನಿಯಾಗಿದೆ. ಪ್ರಸ್ತುತ ಆರು ಸಾವಿರಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ನೀಡಿದೆ. ಟಿವಿಎಸ್ ಮೋಟಾರ್ಸ್ ಟಿವಿಎಸ್ ಗ್ರೂಪ್ನ ಒಂದು ಪ್ರಮುಖ ಅಂಗವಾಗಿದೆ. ಟಿವಿಎಸ್ ಮೋಟಾರ್ಸ್ ಮಾತ್ರವೇ ಮೂರು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ನಷ್ಟು ಕೊಡುಗೆ ನೀಡ್ತಾ ಇದೆ. ಈಗ ಟಿವಿಎಸ್ ಮೋಟಾರ್ಸ್ನ ಕಥೆಯನ್ನ ಹೆಚ್ಚು ತಿಳಿದುಕೊಳ್ಳೋಣ ಬನ್ನಿ. ಟಿವಿ ಸುಂದರಂರ ನಿಧನದ ಸಮಯದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಕೆಲವೇ ಕೆಲವು ವರ್ಷಗಳಾಗಿದ್ದವು. ಮೂಲಭೂತ ಸೌಲಭ್ಯಗಳು, ಶಿಕ್ಷಣ ಮತ್ತು ತಂತ್ರಜ್ಞಾನದಲ್ಲಿ ಭಾರತ ತುಂಬಾ ಹಿಂದುಳಿದಿದ್ದ ಸಮಯ. ಜನಸಾಮಾನ್ಯರಿಗೆ ಒಂದು ಅಗ್ಗದ ದ್ವಿಚಕ್ರ ವಾಹನದ ಅಗತ್ಯತೆ ಮತ್ತು ಅವಶ್ಯಕತೆ ಇರುತ್ತೆ. ಟಿವಿಎಸ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯುಕೆ ಮೂಲದ ಕಂಪನಿಯಾದ ಕ್ಲೆಟಾನ್ನ ಜೊತೆಗೂಡಿ ಎಕ್ಸಾಸ್ಟ್ ಮತ್ತು ಕಂಪ್ರೆಸರ್ನಂತಹ ಆಟೋಮೋಟಿವ್ ಪಾರ್ಟ್ಸ್ಗಳನ್ನ ತಯಾರು ಮಾಡಲು ಪ್ರಾರಂಭಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ಸುಂದರಂ ಅವರು ಕ್ಲೆಟಾನ್ ಎಂಬ ಹೆಸರಿನಡಿಯೇ ತನ್ನ ಕಂಪನಿಯನ್ನ ಮುಂದುವರಿಸುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಿಜಕ್ಕೂ ಟಿವಿಎಸ್ಗೆ ಶುಕ್ರ ದೆಸೆ ಪ್ರಾರಂಭವಾಯಿತು. ಸುಂದರಂ ಕ್ಲೆಟಾನ್ ತಮಿಳುನಾಡಿನ ಹೊಸೂರು ಘಟಕದಲ್ಲಿ ಟೂ ಸೀಟರ್ ಮೋಪೇಡ್ ಟಿವಿಎಸ್ ಫಿಫ್ಟಿಯನ್ನ ಲಾಂಚ್ ಮಾಡಿತು. ಅಲ್ಲಿವರೆಗೂ ಕೈನೆಟಿಕ್ನ ಸಿಂಗಲ್ ಸೀಟರ್ ಲೂನಾ ಮಾತ್ರವೇ ಅಸ್ತಿತ್ವದಲ್ಲಿತ್ತು. ಟಿವಿಎಸ್ ಫಿಫ್ಟಿಯನ್ನ ಸಣ್ಣ ಮಟ್ಟದ ಬಿಸ್ನೆಸ್ ಮ್ಯಾನ್ಗಳು, ಮಾರಾಟಗಾರರು ಹೆಚ್ಚಾಗಿ ಖರೀದಿ ಮಾಡ್ತಾರೆ. ಇದು ಕೇವಲ ಅಗ್ಗ ಮಾತ್ರವಲ್ಲ, ಬದಲಿಗೆ ವಸ್ತುಗಳನ್ನ ರವಾನಿಸಲು ಸಹ ಉಪಯುಕ್ತವಾಗಿತ್ತು. ಟಿವಿಎಸ್ ಫಿಫ್ಟಿಯು ತ್ವರಿತಗತಿಯಲ್ಲಿ ಮಾರಾಟವಾಗುತ್ತಿರುವುದನ್ನ ಗಮನದಲ್ಲಿಟ್ಟುಕೊಂಡು ಅದರ ಅಪ್ಗ್ರೇಡೆಡ್ ವರ್ಷನ್ ಅನ್ನ ತಯಾರಿಸಿ ಲಾಂಚ್ ಮಾಡಿತು ಕಂಪನಿ. ಅದುವೇ ಟಿವಿಎಸ್ ಎಕ್ಸೆಲ್. ಹೀಗೆ ಟಿವಿಎಸ್ ಫಿಫ್ಟಿ ಮತ್ತು ಎಕ್ಸೆಲ್ ಎಂಬ ಎರಡು ಅಸ್ತ್ರಗಳಿಂದ ಟಿವಿಎಸ್ ಕಂಪನಿಯು ಇಂಡಿಯನ್ ಮೊಪೇಡ್ ಮಾರುಕಟ್ಟೆಯಲ್ಲಿ ತನ್ನ ಸಾರ್ವಭೌಮತ್ವವನ್ನ ಸಾಧಿಸಿತು. ಆದರೆ ಇವರ ಈ ಹಾದಿ ಸುಗಮವೇನೂ ಇರಲಿಲ್ಲ. ಯಾಕಂದ್ರೆ ಬಜಾಜ್ ಚೇತಕ್ ಅದಾಗಲೇ ಬಹುಪಾಲು ಜನರ ಪ್ರಮುಖ ಆಯ್ಕೆಯಾಗಿತ್ತು. ವೀಕ್ಷಕರೇ, ನಿಮ್ಗೆ ಗೊತ್ತಿರಬಹುದು, ಭಾರತದಲ್ಲಿ ದ್ವಿಚಕ್ರ ವಾಹನ ಮಾರುಕಟ್ಟೆಯಲ್ಲಿನ ಕ್ರಾಂತಿ ಶುರುವಾದದ್ದು ಜಪಾನ್ ಕಂಪನಿಗಳ ಸಹಯೋಗದಿಂದಾಗಿಯೇ. ಆದರೆ ಅನೇಕರಿಗೆ ಗೊತ್ತಿರದ ವಿಷಯ ಏನಂದ್ರೆ, ದ್ವಿಚಕ್ರ ವಾಹನ ಮಾರುಕಟ್ಟೆಯಲ್ಲಿ ಏನೇ ಹೊಸ ಆವಿಷ್ಕಾರ ಉಂಟಾದರೂ ಅದರಲ್ಲಿ ಟಿವಿಎಸ್ ಕಂಪನಿಯ ಕೊಡುಗೆ ಉನ್ನತವಾದದ್ದು. ಯಾಕಂದ್ರೆ ಟಿವಿಎಸ್ ಯಾವಾಗಲೂ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇತ್ತು. ಮೊಪೇಡ್ ಮತ್ತು ಸ್ಕೂಟರ್ಗಳಿಗೆ ಅಂಟು ಬೀಳದೆ ಹಂಡ್ರೆಡ್ ಸಿಸಿ ಸೆಗ್ಮೆಂಟ್ನ ಮೊಟ್ಟ ಮೊದಲ ಕಮ್ಯೂಟರ್ ಬೈಕ್ ಅಥವಾ ಪ್ರಯಾಣಿಕ ದ್ವಿಚಕ್ರ ವಾಹನವನ್ನ ಸಹ ನೀಡಿದ ಕೀರ್ತಿ ಟಿವಿಎಸ್ಗೆ ಸಲ್ಲುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಟಿವಿಎಸ್ ಸುಜುಕಿಯ ಜಂಟಿ ಸಹಯೋಗದೊಂದಿಗೆ I S M L Ind Suzuki Motor Vehicle Limited ನ ಪ್ರಾರಂಭ ಮಾಡುತ್ತೆ. ಇಲ್ಲಿ ಭಾರತದ ಮೊಟ್ಟ ಮೊದಲ hundred C C two stroke bike ತಯಾರಾಗುತ್ತೆ. ಅದುವೇ ಇಂಡ್ ಸುಜುಕಿ ಎ ಎಕ್ಸ್ ಹಂಡ್ರೆಡ್. ತದನಂತರವೇ Hero Honda C D hundred, Kawasaki, Bajaj K B hundred ಮತ್ತು Yamaha R X hundred launch ಆದ ಸೀರೀಸ್ಗಳು. ತೊಂಬತ್ತರಲ್ಲಿ ಮೊಪೆಡ್ನ ಬೇಡಿಕೆ ಅಧಿಕವಾಗಿತ್ತು. ಹಾಗಾಗಿ ಟಿವಿಎಸ್ ಎಕ್ಸೆಲ್ ಮತ್ತು ಟಿವಿಎಸ್ ಫಿಫ್ಟಿಯ ಮಾರಾಟವು ಜೋರಾಗಿಯೇ ನಡೀತಾ ಇತ್ತು ಮತ್ತು ಭಾರತದಲ್ಲಿ ಅತಿ ಹೆಚ್ಚು ಮಾರಾಟವಾದ ದ್ವಿಚಕ್ರ ವಾಹನ ಎಂಬ ಹೆಗ್ಗಳಿಕೆಗೂ ಪಾತ್ರವಾಯಿತು. ಟಿವಿಎಸ್ ಐಎಸ್ಎಂಎಲ್ನ ಅಡಿಯಲ್ಲಿ ತಮ್ಮ ಮೊಪೆಡ್ ವಿಭಾಗವನ್ನ ಸೇರಿಸಿತು. ಅದಕ್ಕೆ ಟಿವಿಎಸ್ ಸುಜುಕಿ ಲಿಮಿಟೆಡ್ ಎಂಬ ಹೆಸರಿಡಲಾಯಿತು. ಟಿವಿಎಸ್ ಮೋಟಾರ್ಸ್, ಟಿವಿಎಸ್ ರೇಸಿಂಗ್ ಎಂಬ ಹೊಸ ವಿಭಾಗವನ್ನ ನಂತರ ಪ್ರಾರಂಭ ಮಾಡ್ತಾರೆ. ಇದರ ಅಡಿಯಲ್ಲಿ ದ್ವಿಚಕ್ರ ವಾಹನದ ಕಾರ್ಯಕ್ಷಮತೆ ಹೆಚ್ಚಿಸುವುದರ ಬಗ್ಗೆ ಹೆಚ್ಚು ಒತ್ತು ಕೊಡಲಾಗ್ತಾ ಇತ್ತು. ಬೈಕ್ನ ಪರ್ಫಾರ್ಮೆನ್ಸ್ ಹೆಚ್ಚಿಸುವಲ್ಲಿ ಬೇಕಿರುವ ಅಗತ್ಯ ಸಲಹೆಯನ್ನ, ಬೇಕಿರುವ ಸ್ಟ್ರಾಟಜಿಯನ್ನ ನೀಡುವುದೇ ಈ ವಿಭಾಗದ ಕೆಲಸವಾಗಿತ್ತು. ಈ ಸಮಯದಲ್ಲೇ ಜನಸಾಮಾನ್ಯರಿಗೆ ಬೈಕ್ಗಳ ಮೇಲೆ ಹೊಸ ಒಲವು ಸೃಷ್ಟಿಯಾಗಿದ್ದು, ಹಾಗಾಗಿಯೇ ಸ್ಕೂಟರ್ ಮತ್ತು ಮೊಪೆಡ್ನ ಖರೀದಿಯಲ್ಲಿ ಇಳಿಮುಖ ಕಾಣತೊಡಗಿತು. ಇಲ್ಲೂ ಸಹ ಟಿವಿಎಸ್ ತನ್ನ ಚಾಣಾಕ್ಷತನ ಉಪಯೋಗಿಸಿತು. ಕೊಂಚವೂ ಕಾಲಹರಣ ಮಾಡದೆ ಹೊಸ ವಿಭಾಗಗಳನ್ನ ತನ್ನ ಕಂಪನಿಯಲ್ಲಿ ರಚಿಸಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಟಿವಿಎಸ್ ಸ್ಕೂಟಿಯನ್ನ ಲಾಂಚ್ ಮಾಡಿತು. ಇತ್ತ ಟಿವಿಎಸ್ ರೇಸಿಂಗ್ ವಿಭಾಗವು ಉತ್ತಮ ಡೈನಮಿಕ್ಸ್ ಮತ್ತು ಉತ್ತಮ ಹ್ಯಾಂಡ್ಲಿಂಗ್ನೊಂದಿಗೆ ಉನ್ನತ ಶ್ರೇಣಿಯ ಬೈಕ್ಗಳ ಅಭಿವೃದ್ಧಿಗೆ ಸಹಾಯ ಮಾಡಿತು. ಇದೆಲ್ಲದರ ಪರಿಣಾಮವಾಗಿಯೇ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಭಾರತದ ಮೊಟ್ಟ ಮೊದಲ catalytic converter motorcycle T V S Shogun ಮತ್ತು ಮೊಟ್ಟ ಮೊದಲ five speed motorcycle T V S Shaolin ಅನ್ನ ಲಾಂಚ್ ಮಾಡಲಾಯಿತು. ಇದರ ಹೊರತಾಗಿ ಸುಪ್ರಾ ಮತ್ತು ಸುಮಾರು ಈ ಬೈಕ್ಗಳನ್ನ ಜನರು ಇಷ್ಟಪಟ್ಟು ಖರೀದಿ ಮಾಡಿದ್ರು. ಎರಡು ಸಾವಿರದ ಆಸುಪಾಸಿನಲ್ಲಿ ಹೋಂಡಾದ ಸಿಬಿಜೆಡ್ ಮತ್ತು ಬಜಾಜ್ನ ಪಲ್ಸರ್ ಒನ್ ಫಿಫ್ಟಿ ಬೈಕ್ಗಳು ಮಾರ್ಕೆಟ್ನ ಟ್ರೆಂಡ್ ಅನ್ನ ತಮ್ಮತ್ತ ಸೆಳೆದುಕೊಂಡವು. ಬೈಕ್ ಅಂದ್ರೆ ಹೆಚ್ಚು ವೇಗ, ಹೆಚ್ಚು ಪರ್ಫಾರ್ಮೆನ್ಸ್ ಅಷ್ಟೇ ಎಂಬ ನಿಲುವು ಅತಿಯಾಯಿತು. ಹಾಗಾಗಿ ಟಿವಿಎಸ್ನ ಕ್ರೇಜ್ ಕಡಿಮೆಯಾಗತೊಡಗಿತು. ಆಗಲೇ ಟಿವಿಎಸ್ನ ಮ್ಯಾನೇಜ್ಮೆಂಟ್ ಸುಜುಕಿಯ ಜೊತೆಗಿನ ಸಹಯೋಗದಿಂದ ಹೊರಬಂದು ಸ್ವಂತವಾಗಿ ಜನರ ಅವಶ್ಯಕತೆಗೆ ಅನುಗುಣವಾಗಿ ಬೈಕ್ಗಳನ್ನ ಡಿಸೈನ್ ಮಾಡಲು ಪ್ರಾರಂಭಿಸಿತು. ತನ್ನ ಹೆಸರನ್ನ ಟಿವಿಎಸ್ ಮೋಟಾರ್ಸ್ ಲಿಮಿಟೆಡ್ ಎಂದು ಬದಲಾವಣೆ ಮಾಡಿಕೊಂಡು ಟಿವಿಎಸ್ ವಿಕ್ಟರ್ ಎಂಬ ಹೊಸ ಮಾಡೆಲ್ ಅನ್ನ ತನ್ನ ಸ್ವಂತ ಶಕ್ತಿಯಿಂದ ನಿರ್ಮಾಣ ಮಾಡಿತು. ಇದೊಂದು hundred C C commuter bike. C B Z ಮತ್ತು ಪಲ್ಸರ್ ಬೈಕ್ಗಳಿಗೆ ಟಕ್ಕರ್ ನೀಡಲು ಸಹಾಯ ಮಾಡಿದ್ದು. ಟಿವಿಎಸ್ನ ರೇಸಿಂಗ್ ವಿಭಾಗ ಎರಡು ಸಾವಿರದ ಆರರಲ್ಲಿ Apache one fifty R T R ಅನ್ನ ಲಾಂಚ್ ಮಾಡಿತು. ಆರ್ ಟಿ ಆರ್ ಅಂದ್ರೆ racing throttle response petal disc ಬ್ರೇಕ್ಗಳನ್ನ ಹೊಂದಿರುವ ಬೈಕ್ ಇದಾಗಿತ್ತು. ಇದು ಬರೋಬ್ಬರಿ ಹದಿಮೂರು ಪಾಯಿಂಟ್ ಐದು ಬ್ರೇಕ್ ಹಾರ್ಸ್ ಪವರ್ನ ಜೊತೆಗೆ ತನ್ನ ಖಡಕ್ ಲುಕ್ನೊಂದಿಗೆ ಕಂಗೊಳಿಸ್ತಾ ಇತ್ತು. ಬೈಕ್ ಕ್ರೇಜ್ ಹೊಂದಿರುವ ಜನರನ್ನಂತೂ ತನ್ನೆಡೆಗೆ ಆಕರ್ಷಿಸುವಲ್ಲಿ ಇದು ಯಶಸ್ವಿಯಾಗುತ್ತೆ. ಇದರ ಅಪ್ಗ್ರೇಡ್ ಸರಣಿಗಳಾದ Apache R T R one sixty, Apache R T R one eighty, Apache R T R two hundred four V ಅನ್ನ ಲಾಂಚ್ ಮಾಡಿತು ಟಿವಿಎಸ್. ಇವುಗಳೆಲ್ಲ ಅತ್ಯಂತ ಶಕ್ತಿಶಾಲಿ, ಉತ್ತಮ ತಂತ್ರಜ್ಞಾನ ಹೊಂದಿರುವ ರಿಫೈನ್ಡ್ ಬೈಕ್ಗಳಾಗಿದ್ದವು. ಫ್ಯೂಯಲ್ ಇಂಜೆಕ್ಷನ್ ಟೆಕ್ನಾಲಜಿ ಮತ್ತು ಡ್ಯುವೆಲ್ ಚಾನಲ್ ಎಬಿಎಸ್ ಹೊಂದಿರುವ ಭಾರತದ ಪ್ರಪ್ರಥಮ ಬೈಕ್ಗಳೆಂಬ ಹೆಗ್ಗಳಿಕೆಗೂ ಪಾತ್ರವಾಯಿತು. ತ್ವರಿತ ಎಕ್ಸಲರೇಷನ್ ಅಂದರೆ ವೇಗವರ್ಧನಗಳಿಂದ ಹಾಗೂ ತನ್ನ ಬಿಲ್ಡ್ ಕ್ವಾಲಿಟಿಯಿಂದಲೂ ಈ ಬೈಕ್ಸ್ ಜನಮನ ಸೋರೆಗೊಂಡವು. ತನ್ನ ಉತ್ತಮ ಬಾಳಿಕೆಯ ಗುಣದಿಂದ ಇನ್ನಷ್ಟು ಖ್ಯಾತಿ ಪಡೆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಬಿಎಂಡಬ್ಲ್ಯೂ ಎಂಬ ದಿಗ್ಗಜ ಕಂಪನಿಯ ಸಹಯೋಗದೊಂದಿಗೆ TVS Apache R R three ten ಅನ್ನ ಲಾಂಚ್ ಮಾಡಿತು. ಇದು ಮುನ್ನೂರ ಹನ್ನೆರಡು ಪಾಯಿಂಟ್ ಎರಡು ಸಿಸಿ ಬಿಎಸ್ ಸಿಕ್ಸ್ ಇಂಜಿನ್ ಅನ್ನ ಒಳಗೊಂಡಿದೆ. ಟಿವಿಎಸ್ ಜುಪಿಟರ್ ಎನ್ಟಾರ್ಕ್ ನ ಜೊತೆಗೆ ಸ್ಟಾರ್ ಸಿಟಿ, ರ್ಯಾಡಾನ್, ರೈಡರ್ ಮತ್ತು ರೋನಿನ್ ಎಂಬ ಹಲವು ಟೂ ವೀಲರ್ ಬೈಕ್ಗಳನ್ನ ಕೂಡ ಟಿವಿಎಸ್ ರೆಡಿ ಮಾಡಿದೆ. ಆದರೆ ಟಿವಿಎಸ್ ನ ಅಪಾಚೆ ಬೈಕ್ ಎಲ್ಲರ ನೆಚ್ಚಿನ ಬೈಕ್ ಆಗಿದೆ. ಇಂದು ಟಿವಿಎಸ್ ಅರವತ್ತಕ್ಕೂ ಅಧಿಕ ದೇಶಗಳಲ್ಲಿ ತಮ್ಮ ಬೈಕ್ ಅನ್ನ ಮಾರಾಟ ಮಾಡುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನ ಬಲಪಡಿಸಿಕೊಳ್ಳಲು ಪ್ರಾಮಾಣಿಕ ಪ್ರಯತ್ನವನ್ನ ಟಿವಿಎಸ್ ಮಾಡುತ್ತಲೇ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಖ್ಯಾತ ಬ್ರಿಟಿಷ್ ಬ್ರ್ಯಾಂಡ್ ಆದ ನಾರ್ಟನ್ ಅನ್ನ ಖರೀದಿ ಮಾಡುತ್ತೆ. ನಾರ್ಟನ್ ರೆಟ್ರೋ ಕ್ವಾಲಿಟಿಯ ಪ್ರೀಮಿಯಂ ಬೈಕ್ಗಳನ್ನ ನಿರ್ಮಿಸುವಲ್ಲಿ ಎತ್ತಿದ ಕೈ. ಟಿವಿಎಸ್ ನ ಮ್ಯಾನೇಜ್ಮೆಂಟ್ ಭವಿಷ್ಯದ ಬಗ್ಗೆ ಹೆಚ್ಚು ಚಿಂತಿಸುತ್ತದೆ. ಹಾಗಾಗಿಯೇ ಟಿವಿಎಸ್ ನ ಮುಂದಿನ ಲಕ್ಷ್ಯ ಎಲೆಕ್ಟ್ರಿಕಲ್ ವಾಹನಗಳ ಕಡೆಗೆ. ಟಿವಿಎಸ್ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಸ್ವಿಟ್ಜರ್ಲ್ಯಾಂಡ್ ಮೂಲದ ಈಗೋ ಮೂಮೆಂಟ್ ಎಂಬ ಕಂಪನಿಯಲ್ಲಿ ಶೇಕಡ ಎಂಬತ್ತರಷ್ಟು ಪಾಲನ್ನ ಹದಿನೇಳು ಪಾಯಿಂಟ್ ಒಂಬತ್ತು ಮಿಲಿಯನ್ ಡಾಲರ್ಗೆ ಪಡೆದುಕೊಂಡಿತ್ತು. ಇದಾದ ನಂತರ ಎಸ್ಇಎಂ ಗ್ರೂಪ್ನ ಜೊತೆಗೆ ಶೇಕಡ ಎಪ್ಪತ್ತೈದರಷ್ಟು ಪಾಲನ್ನ ನೂರು ಮಿಲಿಯನ್ ಡಾಲರ್ನ ಬೆಲೆಗೆ ಖರೀದಿಸಿದೆ. ಟಿವಿಎಸ್ನ ಎಲೆಕ್ಟ್ರಿಕಲ್ ಸ್ಕೂಟರ್ ಐಕ್ಯೂಬ್ ಓಲಾದ ನಂತರ ಇಂಡಿಯಾದ ಎರಡನೇ ಅತಿ ಹೆಚ್ಚು ಮಾರಾಟವಾಗುತ್ತಿರುವ ಎಲೆಕ್ಟ್ರಿಕಲ್ ವಾಹನವಾಗಿದೆ.
ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ single channel A B S, ten point two five ಇಂಚಿನ ಸ್ಕ್ರೀನ್ ಹೊಂದಿರುವ ಓರ್ವ premium electrical scooter T V S X ಅನ್ನ ಲಾಂಚ್ ಮಾಡಿತು. ಇದರಲ್ಲಿರುವ ಫೀಚರ್ಗಳು ಇಂಡಿಯಾದ ಬೇರ್ಯಾವ ಎಲೆಕ್ಟ್ರಿಕಲ್ ಸ್ಕೂಟರ್ನಲ್ಲೂ ಕೂಡ ಲಭ್ಯವಿಲ್ಲ. ವೀಕ್ಷಕರೇ, ಈ ರೀತಿಯಾಗಿ ಟಿವಿಎಸ್ ಒಂದು ಸಣ್ಣ ಮಟ್ಟದ ಬಸ್ ಸರ್ವಿಸ್ನಿಂದ ಟಿ ವಿ ಸುಂದರಂರ ದೂರದೃಷ್ಟಿ ಮತ್ತು ಪರಿಶ್ರಮದಿಂದಾಗಿ ಬೃಹತ್ ಮಟ್ಟದ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಹೊಂದಿರುವ ವಿಶಾಲವಾದ ಯಶಸ್ವಿ ಕಂಪನಿಯಾಗಿ ಬೆಳೆದಿದೆ. ಅಕ್ಷರಶಃ ಟಿವಿಎಸ್ ತನ್ನ ಸಾಮ್ರಾಜ್ಯವನ್ನೇ ಸ್ಥಾಪಿಸಿದೆ. ಪ್ರಸ್ತುತ ವೇಣು ಸುದರ್ಶನ್ ಅವರು ಟಿವಿಎಸ್ ಮೋಟಾರ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿರ್ದಿಷ್ಟ ಗುರಿ, ಉತ್ತಮ ಕಾರ್ಯಕ್ಷಮತೆ, ಅತ್ಯುತ್ತಮ ತಂಡ, ತಂತ್ರಗಾರಿಕೆ ಇದೆಲ್ಲದರ ಜೊತೆಗೆ ಕೆಲಸದ ಮೇಲಿನ ಶ್ರದ್ಧೆ ಇದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಟಿವಿಎಸ್ನ ಸಾಹಸಗಾಥೆಯೇ ಜ್ವಲಂತ ಸಾಕ್ಷಿ. ಅಕಸ್ಮಾತ್ ಟಿ ವಿ ಸುಂದರಂ ಅರ್ಧ ಮನಸ್ಸಿನಲ್ಲಿ ವಕೀಲರಾಗಿಯೇ ಇರ್ತಾ ಇದ್ದಿದ್ರೆ ಬಹುಶಃ ಟಿವಿಎಸ್ ಕಂಪನಿ ಇರ್ತಾ ಇರಲಿಲ್ಲ. ತಮ್ಮ ಕನಸನ್ನ, ತಮ್ಮ ಗುರಿಯನ್ನ, ತಮ್ಮ ಆಸೆಯನ್ನ ಬೆನ್ನಟ್ಟಿ ಹೋದ ಸುಂದರಂ ಬಯಕೆಯಂತೆ ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಇದು ಖಂಡಿತ ಸಾಧಾರಣ ವಿಷಯವಲ್ಲ. ಇವರ ಈ ಕತೆ ಅನೇಕ ಯುವಕ ಯುವತಿಯರಿಗೆ ತಮ್ಮ ಗುರಿ ಮುಟ್ಟುವಲ್ಲಿ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ನಿಮ್ಮಲ್ಲೂ ಕೂಡ ಟಿವಿಎಸ್ ಬೈಕ್ ಇದ್ದರೆ ಕಾಮೆಂಟ್ ಮಾಡಿ.